ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಯುಗಾದಿ ಹಬ್ಬ ಮಂಗಳವಾರ ಬಂದಿರೋದ್ರಿಂದ ಮನೆಯನ್ನ ನಾವು ಯಾವಾಗ ಸ್ವಚ್ಛಗೊಳಿಸ್ಬೇಕು ಮತ್ತೆ ದೇವರ ಮನೆ ಮತ್ತು ದೇವರ ಮನೆಯಲ್ಲಿರುವ ವಿಗ್ರಹಗಳನ್ನ, ಫೋಟೋಗಳನ್ನ ನಾವು ಯಾವಾಗ ಶುದ್ಧಿ ಮಾಡ್ಕೋಬೇಕು ಎಂಬುದರ ಒಂದು ಸಂಪೂರ್ಣ ಮಾಹಿತಿನ ಇವತ್ತಿನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಹಬ್ಬ ಹರಿದಿನ ಅಂದ್ರೆ ಪ್ರತಿಯೊಬ್ರು ಕೂಡ ಮನೆಯನ್ನ ಸ್ವಚ್ಛ ಮಾಡ್ಕೊಳ್ತೀವಿ. ಯಾಕಂದ್ರೆ ವರ್ಷದ ಮೊದಲ ಹಬ್ಬ, ಹಿಂದೂಗಳಿಗೆ ಇದು ಹೊಸ ವರ್ಷ ಅಂತಾನೆ ಕರಿಬೋದು. ಹೊಸ ವರ್ಷದ ಆರಂಭ ಯುಗಾದಿ ಅಂದ್ರೆ. ಯುಗಾದಿಗೆ ಪ್ರತಿಯೊಂದು ಮನೆಗಳಲ್ಲೂ ಕೂಡ ತುಂಬಾನೇ ಸಂತೋಷ ಸಡಗರದಿಂದ ಆಚರಿಸುವಂತಹ ಹಬ್ಬ. ಯಾಕಂದ್ರೆ ಯುಗಾದಿಯನ್ನ ಪ್ರತಿಯೊಬ್ರು ಹಿಂದೂಗಳು ಹೊಸ ವರ್ಷ ಅಂತ ಆಚರಣೆಯನ್ನ ಮಾಡ್ತಾರೆ. ಆದ್ರಿಂದ ಪ್ರತಿಯೊಬ್ರು ಕೂಡ ಮನೆಯನ್ನ ಮತ್ತೆ ದೇವರ ಫೋಟೋಗಳನ್ನ, ವಿಗ್ರಹಗಳನ್ನ ಕ್ಲೀನ್ ಮಾಡ್ಕೊಂತಿರ್ತಾರೆ. ಜೊತೆಗೆ ಯಾಕೆ ನಾವು ಮನೆ ಕ್ಲೀನ್ ಮಾಡೋದು ಮತ್ತೆ ದೇವರ ಫೋಟೋಗಳನ್ನ ಯಾವತ್ತು ಕ್ಲೀನ್ ಮಾಡ್ಬೇಕು ಎಂಬುದರ ಒಂದು ಸಂಪೂರ್ಣ ಮಾಹಿತಿನ ತಿಳ್ಕೊಳ್ಳೇಬೇಕು ಅಂತ ನೋಡೋದಾದ್ರೆ, ವರ್ಷದ ಮೊದಲ ಒಂದು ಹಬ್ಬ ಯುಗಾದಿ ಹಬ್ಬ, ಜೊತೆಗೆ ಹಿಂದೂಗಳಿಗೆ ಹೊಸ ವರ್ಷ ಅಂತಾನೆ ಹೇಳ್ತೀವಿ. ಈ ಒಂದು ದಿನ ಅಂದ್ರೆ ಯುಗಾದಿ ದಿನ ನಾವು ಯಾವೆಲ್ಲ ಕೆಲಸಗಳನ್ನ ಮಾಡ್ತೀವಿ, ಜೊತೆಗೆ ಯುಗಾದಿಯ ಒಂದು ಮನೆ ಕ್ಲೀನಿಂಗ್ ಆಗಿರ್ಬೋದು ಅಥವಾ ಹಬ್ಬಕ್ಕೆ ಬೇಕಾಗಿರುವಂತ ವಸ್ತುಗಳನ್ನ ಖರೀದಿಯನ್ನ ಮಾಡೋದೇ ಆಗಿರ್ಬೋದು, ಒಳ್ಳೆ ಸಮಯಗಳನ್ನ ನೋಡಿ ನಾವು ಮನೆಯನ್ನು ಕೂಡ ಸ್ವಚ್ಛ ಮಾಡ್ಕೋಬೇಕು. ಜೊತೆಗೆ ದೇವರ ಮನೆಯನ್ನು ಕೂಡ, ದೇವರ ವಿಗ್ರಹಗಳನ್ನು ಕೂಡ ನಾವು ಕ್ಲೀನ್ ಮಾಡ್ಕೋಬೇಕು. ಅದೇ ರೀತಿ ಮನೆಗೆ ಬೇಕಾಗಿರುವಂತಹ ಹಬ್ಬದ ದಿನಸಿ ಸಾಮಾನುಗಳು ಕೂಡ ಅಥವಾ ಹೊಸ ಬಟ್ಟೆಗಳಾಗಿರ್ಬೋದು, ಒಳ್ಳೆಯ ಶುಭ ಮುಹೂರ್ತದಲ್ಲಿ ಅವುಗಳನ್ನ ನಾವು ಖರೀದಿಯನ್ನ ಮಾಡಿದ್ರೆ ವರ್ಷ ಪೂರ್ತಿ ನಮ್ಗೆ ಶುಭ ಫಲಗಳನ್ನ ತಂದು ಕೊಡುತ್ತೆ. ಇಲ್ಲ ಅಂತಂದ್ರೆ ನಾವು ವರ್ಷ ಪೂರ್ತಿ ದುಃಖವನ್ನ ಅನುಭವಿಸ್ಬೇಕಾಗುತ್ತೆ. ಆದ್ರಿಂದಲೇ ಹೇಳೋದು, ನಾವು ಏನೇ ಒಂದು ಕೆಲಸ ಮಾಡಿದ್ರು ಕೂಡ ಅದು ವರ್ಷ ಪೂರ್ತಿ ಶುಭ ಫಲವನ್ನ ನಮ್ಗೆ ತಂದು ಕೊಡುವಂತಿರ್ಬೇಕು. ಆದ ಕಾರಣ ನಾವು ಯುಗಾದಿ ಹಬ್ಬಕ್ಕೆ ಮತ್ತೆ ಯುಗಾದಿ ಒಂದಿನ ಮುಂಚೆನೆ ಯುಗಾದಿ ಅಮಾವಾಸ್ಯೆ ಇರುತ್ತೆ. ಆದ್ರಿಂದ ನಾವು ಯಾವ ದಿನ ಮನೆಯನ್ನ ಸ್ವಚ್ಛಗೊಳಿಸ್ಬೇಕು ಎಂಬುದರ ಒಂದು ಸಂಪೂರ್ಣ ಮಾಹಿತಿನ ನಾವು ತಿಳ್ಕೊಂಡಾಗ ಮಾತ್ರ ಯುಗಾದಿ ಹಬ್ಬ ಮಾಡಿದ್ಕೂ ಸಾರ್ಥಕತೆ ಆಗೋದು. ಜೊತೆಗೆ ವರ್ಷ ಪೂರ್ತಿ ನಾವು ಸುಖ ಸಂತೋಷ ಸಮೃದ್ಧಿಯಿಂದ ಬಾಳೋದಕ್ಕೆ ಆಗೋದು. ಹಿಂದೂಗಳಂತೂ ವರ್ಷ ಪೂರ್ತಿ ಹಬ್ಬಗಳನ್ನ ಮಾಡ್ತಾನೆ ಇರ್ತೀವಿ. ಅದ್ರಲ್ಲೂ ಕೂಡ ಯುಗಾದಿ ಅಂತಂದ್ರೆ ಎಲ್ಲೆಡೆ ಒಂದು ಹೊಸ ಹುರುಪು, ಸಂತೋಷ, ಸಂಭ್ರಮ, ಪ್ರತಿಯೊಬ್ರು ಕೂಡ ಕುಟುಂಬಸ್ಥರೆಲ್ಲರೂ ಕೂಡ ಸೇರಿ ಆಚರಿಸುವಂತ ಹಬ್ಬ ಅಂತಾನೆ ಹೇಳ್ಬೋದು ಈ ಒಂದು ಯುಗಾದಿ ಹಬ್ಬವನ್ನ. ಪ್ರತಿಯೊಬ್ರು ಮನೆ ಅಂಗಳದಲ್ಲೂ ರಂಗೋಲಿ, ತಳಿರು ತೋರಣ, ಸಿಹಿಯಾದ ಅಡುಗೆಗಳು, ಈ ರೀತಿಯಾಗಿ ಬೇವು ಬೆಲ್ಲ ಪ್ರತಿಯೊಬ್ರು ಮನೆಯಲ್ಲೂ ಕೂಡ ಈ ಒಂದು ಸಂದರ್ಭದಲ್ಲಿ ಆಚರಿಸುವಂತ ಹಬ್ಬ ಅಂತಾನೆ ಹೇಳ್ಬೋದು. ಜೊತೆಗೆ ಈ ಹಬ್ಬದ ಇನ್ನೊಂದು ವಿಶೇಷತೆ ಏನು ಅಂತ ನೋಡೋದಾದ್ರೆ, ಪ್ರತಿಯೊಂದು ಹಬ್ಬಗಳಲ್ಲಿಯೂ ಅದರದ್ದೇ ಆದಂತ ಒಂದು ಪ್ರಾಮುಖ್ಯತೆ ಇದೆ. ಆದ್ರೆ ಈ ಯುಗಾದಿಗೆ ಪ್ರತಿ ಒಂದು ಅಡಿಗೆಗಳನ್ನು ಕೂಡ ನಾವು ಮಾಡ್ತೀವಿ. ಸಿಹಿ, ಹುಳಿ, ಉಪ್ಪು, ಖಾರ, ಕಹಿ ಅನ್ನೋ ಪ್ರತಿಯೊಂದು ಕೂಡ ನಾವು ಈ ಒಂದು ಹಬ್ಬದಲ್ಲಿ ಪ್ರತಿಯೊಂದನ್ನು ನಾವು ಮಾಡ್ತೀವಿ. ಯಾಕಂದ್ರೆ ಜೀವನದಲ್ಲಿ ಏನೇ ಏರುಪೇರುಗಳಿರ್ಲಿ, ಕಷ್ಟ ಸುಖಗಳಿರ್ಲಿ, ಸಮಾನವಾಗಿ ನಾವು ಸಮ ಪ್ರಮಾಣದಲ್ಲಿ ಅವೆಲ್ಲವನ್ನೂ ಕೂಡ ಸರಿದೂಗಿಸ್ಕೊಂಡು ಹೋಗ್ತೀವಿ. ವರ್ಷ ಪೂರ್ತಿ ನಾವು ಸಿಹಿ ಕಹಿ ಎರಡನ್ನು ಕೂಡ ನಾವು ಸಮಾನವಾಗಿ ಹಂಚ್ಕೊಂಡು ಕುಟುಂಬಸ್ಥರೆಲ್ಲರೂ ಕೂಡ ಸುಖ ಸಮೃದ್ಧಿಯಿಂದ ಬಾಳ್ತೀವಿ ಅನ್ನೋದರ ಒಂದು ಸಂಕೇತವಾಗುತ್ತೆ ಯುಗಾದಿ ಹಬ್ಬ. ಇಷ್ಟೊಂದು ಸಂಭ್ರಮಿಸುವಂತ ಈ ಹಬ್ಬಕ್ಕೆ ನಾವು ಮನೆಯನ್ನ ಮತ್ತೆ ದೇವರ ಒಂದು ಸಾಮಗ್ರಿಗಳನ್ನ ಯಾವತ್ತೂ ಕ್ಲೀನ್ ಮಾಡ್ಕೊಬೇಕು ಅಂತ ನೋಡಿದ್ರೆ, ವಿಶೇಷವಾಗಿ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆಗಳಿದ್ರೆ ಆ ದಿನ ನಾವು ಮನೆಯನ್ನೇ ಆಗಿರ್ಲಿ ಅಥವಾ ದೇವರ ಸಾಮಗ್ರಿಗಳನ್ನೇ ಆಗಿರ್ಲಿ ಕ್ಲೀನ್ ಮಾಡೋದಕ್ಕೆ ಬರೋದಿಲ್ಲ. ಅದ್ರಲ್ಲೂ ಕೂಡ ಈ ಬಾರಿ 2024ರ ಯುಗಾದಿ ಬಂದಿರೋದು ಮಂಗಳವಾರ ಆದ್ರಿಂದ ಮಂಗಳವಾರನೂ ಕೂಡ ದೇವರ ಸಾಮಗ್ರಿಗಳನ್ನೇ ಆಗಿರ್ಲಿ ಮತ್ತೆ ಮನೆಯನ್ನೇ ಆಗ್ಲಿ ಕ್ಲೀನ್ ಮಾಡಬಾರ್ದು ಅಂತ ಹೇಳ್ತಾರೆ. ಜೊತೆಗೆ ಮಂಗಳವಾರ ಹಬ್ಬ ಆಗೋದ್ರಿಂದ ನಾವು ಎಲ್ಲಾನು ಕೂಡ ಕ್ಲೀನ್ ಮಾಡ್ಕೊಂಡು ಮನೇನೂ ಕೂಡ ನಾವು ಸ್ವಚ್ಛ ಮಾಡ್ಕೊಂಡು ಹಬ್ಬವನ್ನ ಆಚರಣೆಯನ್ನ ಮಾಡೋದಿಕ್ಕೆ ಆಗೋದಿಲ್ಲ. ಇನ್ನು ಸೋಮವಾರ ನೋಡೋದಾದ್ರೆ ಆ ದಿನ ಅಮಾವಾಸ್ಯೆ ಇದೆ, ಆ ದಿನನೂ ಕೂಡ ಕ್ಲೀನ್ ಮಾಡೋದಿಕ್ಕೆ ಆಗೋದಿಲ್ಲ. ಭಾನುವಾರ ನೀವು ಆರಾಮಾಗಿ ನೀವು ಎಲ್ಲಾ ಒಂದು ಕೆಲಸಗಳನ್ನ ಮಾಡ್ಬೋದು. ಜೊತೆಗೆ ಹಬ್ಬದ ಪೂರ್ವ ಸಿದ್ಧತೆಗಳನ್ನು ಕೂಡ ನೀವು ಮಾಡ್ಕೋಬಹುದು. ತುಂಬಾನೇ ಒಳ್ಳೇದು. ಭಾನುವಾರ ಯಾವುದೇ ವಸ್ತುಗಳನ್ನ ತರೋದಿಕ್ಕೆ ಆಗಿರ್ಲಿ, ಹೊಸ ಬಟ್ಟೆಗಳನ್ನ ತರೋದಿಕ್ಕೆ ಆಗಿರ್ಲಿ, ಅಥವಾ ದಿನಸಿ ಸಾಮಾನುಗಳನ್ನ ಖರೀದಿಸೋದಕ್ಕೆ ಆಗಿರ್ಲಿ ತುಂಬಾನೇ ಒಳ್ಳೇದು. ಇನ್ನು ಕೆಲವೊಬ್ರು ಕೇಳ್ತಿರ್ತಾರೆ, ಭಾನುವಾರನೇ ನಾವು ದೇವರ ಸಾಮಗ್ರಿಗಳನ್ನೆಲ್ಲಾನು ಕೂಡ ತೊಳೆದು ನಾವು ಪೂಜೆಯನ್ನ ಮಾಡಿದ್ರೆ ಸೋಮವಾರ ಅಮಾವಾಸ್ಯೆ ಬರುತ್ತೆ, ನಾವು ಪೂಜೆಯನ್ನ ಮಾಡ್ತೀವಿ. ವರ್ಷದ ಮೊದಲ ಹಬ್ಬ ಯುಗಾದಿ ಹಬ್ಬ, ಜೊತೆಗೆ ಹೊಸ ವರ್ಷ, ಆ ದಿನ ನಾವು ದೇವರ ಮನೆಯನ್ನ ಕ್ಲೀನ್ ಮಾಡ್ಬಾರ್ದಾ? ಭಾನುವಾರ ಕ್ಲೀನ್ ಮಾಡಿದ್ರೇನೆ ಸಾಕ? ದೇವರ ವಿಗ್ರಹಗಳನ್ನೇ ಆಗಿರ್ಲಿ ಅಥವಾ ಕಳಸವನ್ನೇ ನಾವು ಮತ್ತೆ ಪ್ರತಿಷ್ಠಾಪನೆಯನ್ನ ಮಾಡಿ ಹಬ್ಬ ಮಾಡ್ಬೋದಾ ಅಂತ ಕೇಳ್ತಿರ್ತಾರೆ. ಖಂಡಿತವಾಗ್ಲೂ ಹೊಸ ವರ್ಷ ಅಂದ್ರೇನೆ ಹೊಸ ಹುರುಪನ್ನ ತರುವಂತದ್ದು, ಜೊತೆಗೆ ವರ್ಷ ಪೂರ್ತಿ ಸುಖ ಸಮೃದ್ಧಿಯನ್ನ ಹೊತ್ತು ತರುವಂತ ಹಬ್ಬ ಯುಗಾದಿ. ನೀವು ಭಾನುವಾರ ದೇವರ ಸಾಮಗ್ರಿಗಳನ್ನೆಲ್ಲ ಕ್ಲೀನ್ ಮಾಡ್ಕೊಂಡು, ಅಂದ್ರೆ ಡೀಪ್ ಕ್ಲೀನಿಂಗ್ ಎಲ್ಲಾನು ಕೂಡ ನೀಟಾಗಿ ಧೂಳೆಲ್ಲ ಒಡೆದು ನೀವು ದೇವರ ಮನೆಯಲ್ಲಿ ವಿಗ್ರಹಗಳನ್ನೆಲ್ಲ ನೀಟಾಗಿ ತೊಳೆದು ನೀವು ಜೋಡಿಸ್ಕೊಂಡು ನೀವು ಸೋಮವಾರ ಒಂದು ಯುಗಾದಿ ಅಮಾವಾಸ್ಯೆಯನ್ನ ನೀವು ಆಚರಣೆಯನ್ನ ಮಾಡ್ಕೋಬಹುದು. ಮಂಗಳವಾರ ಸ್ವಲ್ಪ ಬೇಗನೆ ಎದ್ದು ಪ್ರತಿ ಒಂದು ವಿಗ್ರಹಗಳನ್ನ ತೊಳೆದಿಕ್ಕೆ ಆಗ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಸ್ವಲ್ಪ ನೀರಲ್ಲಿ ಅದ್ದಿ ನೀವು ಬಟ್ಟೆಯಲ್ಲಿ ಒರೆಸಿ ಅರಿಶಿಣ, ಕುಂಕುಮ, ಶ್ರೀಗಂಧದಿಂದ ಅಲಂಕಾರವನ್ನ ಮಾಡಿ ತಳಿರು ತೋರಣ, ಬೇವಿನ ಸೊಪ್ಪು, ಮಾವಿನ ಸೊಪ್ಪು ಪ್ರತಿಯೊಂದನ್ನು ಕೂಡ ದೇವರಿಗೆ ಇಟ್ಟು ಯಥಾ ಪ್ರಕಾರ ನೀವು ಯುಗಾದಿಯನ್ನ ಯಾವ ರೀತಿ ಆಚರಣೆಯನ್ನ ಮಾಡ್ತೀರೋ ಅದೇ ರೀತಿ ಆಚರಣೆಯನ್ನ ಮಾಡಬಹುದು. ಆದ್ರೆ ನೀವು ಹಿಂದಿನ ದಿನಲೇ ಎಲ್ಲಾ ದೇವರ ಸಾಮಗ್ರಿಗಳನ್ನ ತೊಳೆದುಕೊಳ್ಳುವಂಥದ್ದು ತುಂಬಾನೇ ಮುಖ್ಯವಾಗುತ್ತೆ. ಅಂದ್ರೆ ಭಾನುವಾರ ನೀವು ಮನೆಯನ್ನೇ ಆಗ್ಲಿ ಅಥವಾ ದೇವರ ಮನೆ ಅಥವಾ ದೇವರ ವಿಗ್ರಹಗಳನ್ನ ಸ್ವಚ್ಛ ಮಾಡೋದಕ್ಕೆ ತುಂಬಾನೇ ಒಳ್ಳೆ ದಿನ ಅಂತಾನೆ ಹೇಳ್ಬೋದು. ನೋಡಲ್ವಾ ಸ್ನೇಹಿತರೆ, ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಜೊತೆಗೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.